ಅರಣ್ಯಾಧಿಕಾರಿಗಳಿಂದ ರೈತರ ಮೇಲೆ ಹಲ್ಲೆ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ acf, rfo ಸೇರಿದಂತೆ ಹದಿನೈದು ಮಂದಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಗುಂಡ್ಲುಪೇಟೆ ತಾಲೂಕಿನ ಬೊಮ್ಮಲಾಪುರದಲ್ಲಿ ರೈತರ ಮೇಲೆ ಹಲ್ಲೆ ನಡೆಸಿ ಬೆದರಿಕೆ ಹಾಕಿದ್ದಕ್ಕೆ ಕೇಸ್ ದಾಖಲಾಗಿದೆ. ಐವರು ರೈತರ ಮೇಲೆ ಎಫ್ಐಆರ್ ದಾಖಲಿಸಿತ್ತು ಅರಣ್ಯ ಇಲಾಖೆ. ಈಗ ರೈತರ ಮೇಲೆ ಹಲ್ಲೆ ನಡೆಸಿದ್ದಕ್ಕೆ ಪ್ರತಿ ದೂರು ದಾಖಲಾಗಿದೆ. acf, rfo, ಡಿಆರ್ಎಫ್ಒ ಸೇರಿದಂತೆ ಹದಿನೈದು ಮಂದಿ ವಿರುದ್ಧ ಗುಂಡ್ಲುಪೇಟೆ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ.
ಬಿಟ್ರೆ ಅದಕ್ಕೆ ಅಂತ ನಿನ್ ಜವಾಬ್ದಾರಿನಾ? ಆಯ್ತು, ಅವ್ನು ಬರೋದಲ್ಲ, ನಾವು ಹುಲಿ.
ಗಳಿಂದ ಸತ್ತಿದ್ದಾರೆ, ಬೆಳೆಗಳು ನಾಶ ಆಗ್ತಾ ಇದೆ. ಇಷ್ಟೆಲ್ಲ ಆದ್ರೂ ಈ ಭಾಗದ ಎಮ್ ಎಲ್ ಎ ಅವ್ರು ಯಾಕೆ ಮಾತಾಡ್ತಾ ಇಲ್ಲ, ಮಿನಿಸ್ಟ್ರುಗಳು ಯಾಕೆ ಮಾತಾಡ್ತಾ ಇಲ್ಲ, ಅರಣ್ಯ ಇಲಾಖೆ ಯಾಕೆ ಮಾತಾಡ್ತಾರೆ? ಇಷ್ಟೆಲ್ಲ ಆದರೂ ನಾವೇ ಹುಲಿ ತಿಂದು ಹುಲಿ ನಮ್ಮ ನಮ್ಮನ್ನೇ ತಿಂದರೂ ಕೇಸು, ಆನೆ ದಾಳಿ ಮಾಡಿದ್ರು ನಮ್ಮ ಮೇಲೆ ಕೇಸು. ಎಷ್ಟು ನಾವು ತಡ್ಕೊಳ್ಳೋದು ಮೇಡಮ್ ಅಂತೆಲ್ಲ ಚರ್ಚೆ ಮಾಡಿದ್ದೀವಿ. ಅದಾದ ನಂತರ ಅವರು ಅವ್ರ ಮೇಲೆ ಎಫ್ ಐ ಆರ್ ಹಾಕಿ ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಹಾಗಾಗಿ ಏನು ನಾವು ಹದಿನಾರನೇ ತಾರೀಕು ಪೊಲೀಸ್ ಠಾಣೆ ಮುತ್ತಿಗೆ ಹಾಕೊಂಡಿದ್ದೆವು, ಅದನ್ನು ಕೈ ಬಿಡ್ತೀವಿ. ಜೊತೆಗೆ ಏನು ತಾಲೂಕು ಆಫೀಸು ಏನು ಚ ಮುತ್ತಿಗೆ ಕಾರ್ಯಕ್ರಮ ಇದೆ, ಅದು ಟ್ರ್ಯಾಕ್ಟ್ರಲ್ಲಿ ಬೈಕ್ರಲ್ಲಿ ಯಥಾಸ್ಥಿತಿ ಅದು ಅದು ಆಗ್ತಾಯಿದೆ. ಹಾಗಾಗಿ ನಾನು ಅರಣ್ಯ ಇಲಾಖೆಗೆ ಹೇಳಿದಷ್ಟೇ, ಯಾವುದೇ ಸಮಸ್ಯೆ ಬಂದಾಗ ಒಂದು ಮಧ್ಯಸ್ಥಿಕಲ್ಲಿ ಇನ್ನು ರೈತರ ಮತ್ತು ಮತ್ತು ಅವ್ರ ರೈತರ ಒಂದು ಒಡನಾಟನೇ ಬೇಕು, ನಿಮ್ಮ ಒಡನಾಟ ನಮಗೂ ಬೇಕು. ಇಬ್ ಇಬ್ಬರು ಸೇರಿದಾಗಲೇ ಆ ಪ್ರಾಬ್ಲಮ್ ಸಾಲ್ವ್ ಆಗೋದು. ನೀವೆಲ್ಲದಕ್ಕೂ ಕೇಸು ಅಂದಾಗ ನಾವು ಕೇಸ್ ಕೊಡ್ಬೋದು. ಹಾಗಾಗಿ ಯಾವುದೇ ಇಲಾಖೆ ನೌಕರರಾದಷ್ಟೇ ಕೇಸು ಗೀಸು ಅಂತ ಹೋದಾಗ ದೊಡ್ಡ ಸಮಸ್ಯೆಗಳಾಗ್ತವೆ. ಹಾಗಾಗಿ ಮಾತುಕತೆಯಲ್ಲಿ ಅದನ್ನ ಬರೆ ಬಗೆಹರಿಸ್ಕೊಳ್ಳೋದು ಒಳ್ಳೆಯದು. ನಾವಂತೂ ಆ ಮಾತುಕತೆಗೆ ಸಿದ್ಧರಾಗಿರ್ತೀವಿ ಅಂತ ಹೇಳ್ತಾ, ಏನು ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯದ ಹಸಿರು ಸೇನೆ ನಾವು ಹದಿನಾರನೇ ತಾರೀಕು ಗುಂಡ್ಲುಪೇಟೆ ಪೊಲೀಸ್ ಠಾಣೆ ಮುತ್ತಿಗೆ ಕಾರ್ಯಕ್ರಮನ ನಾವು ವಾಪಸ್ ತಗೊಂಡಿದ್ದೀವಿ. ತಾಲೂಕು ಆಫೀಸ್ಗೆ ಯಥಾ ರೀತಿ ಟ್ರ್ಯಾಕ್ಟರ್ ರ್ಯಾಲಿ ಮತ್ತು ಬೈಕ್ ರ್ಯಾಲಿ ಅವತ್ತು ಯಥಾಸ್ಥಿತಿ ಇರುತ್ತೆ. ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಹದಿನಾರನೇ ತಾರೀಕು ಬರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಏನು ಎಸ್ ಪಿ ಮೇಡಮ್ ಅವರು ಮಾಡಿದರೆ ಒಂದು ರೈತ ಸ್ನೇಹಿ ಕೆಲಸ ಮಾಡಿದರೆ.